ನಮಸ್ಕಾರ, ಓಂ ಟಿವಿ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ರೂಪೇಶ್. ಮೊದಲಿಗೆ ಮುಖ್ಯಾಂಶಗಳು. ಮಾಗಡಿಯ ಮಾಜಿ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರು ಸಿದ್ದಗಂಗಾ ಮಠಕ್ಕೆ ಭೇಟಿ. ಮಾಗಡಿಯ ಮಾರುತಿ ಶಾಲೆಯಲ್ಲಿ ಡಿವಿಜಿಯವರ ಸಂಸ್ಮರಣಾ ದಿನಾಚರಣೆ. ವಾರ್ತೆಗಳ ವಿವರ. ಮಾಗಡಿಯ ಮಾಜಿ ಶಾಸಕ ಎಚ್ ಸಿ ಬಾಲಕೃಷ್ಣ ಹಾಗೂ ಮಾಜಿ ಸಚಿವ ಚೆಲುವರಾಯಸ್ವಾಮಿಯವರು ತುಮಕೂರಿನ ಸಿದ್ದಗಂಗಾ ಮಠಕ್ಕೆ ಭೇಟಿ ನೀಡಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರೋಗ್ಯ ವಿಚಾರಿಸಿದರು. ತುಮಕೂರಿನ ಸಿದ್ದಗಂಗಾ ಮಠಕ್ಕೆ ಮಾಜಿ ಸಚಿವರಾದ ಚೆಲುವರಾಯಸ್ವಾಮಿ ಹಾಗೂ ಮಾಗಡಿಯ ಮಾಜಿ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರು ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ದರ್ಶನ ಪಡೆದು ಆರೋಗ್ಯ ವಿಚಾರಿಸಿದರು. ಡಿವಿಜಿಯವರ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ವೇದಿಕೆ ಮಾಗಡಿ ತಾಲೂಕು ಘಟಕದಿಂದ ಡಿವಿಜಿಯವರ ಸಂಸ್ಮರಣಾ ದಿನಾಚರಣೆ ಕಾರ್ಯಕ್ರಮ. ಮಾಗಡಿ ಪಟ್ಟಣದ ಮಾರುತಿ ಪಿಯು ಕಾಲೇಜ್ ಆವರಣದಲ್ಲಿ ಡಿವಿಜಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಡಿವಿಜಿಯವರ ಸಂಸ್ಮರಣಾ ದಿನಾಚರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಮಾಗಡಿ ತಾಲೂಕು ಡಿವಿಜಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ವೇದಿಕೆ ಮಾಗಡಿ ತಾಲೂಕು ಇವರ ವತಿಯಿಂದ ಡಿವಿಜಿಯವರ ಸಂಸ್ಮರಣಾ ದಿನಾಚರಣೆಯನ್ನು ಶ್ರೀ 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 ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಡಾಕ್ಟರ್ ಕುಂ ವೀರಭದ್ರಪ್ಪ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸಿದ್ದೇಶ್ವರ್ರವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರದಲ್ಲಿ ಉದ್ಘಾಟನಾ ಭಾಷಣ ಮಾಡಿದ ಡಾಕ್ಟರ್ ಕುಂ ವೀರಭದ್ರಪ್ಪನವರು, ಬೆಂಗಳೂರು ಕಟ್ಟಿದ ನಾಡಪ್ರಭು ಕೆಂಪೇಗೌಡರು ಜನಿಸಿದ ತವರೂರಾದ ಮಾಗಡಿಯಲ್ಲಿ ಈ ದಿನ ಈ ಕಾರ್ಯಕ್ರಮ ನಡೆಯುತ್ತಿರುವುದು ನನಗೆ ಖುಷಿ ತಂದಿದೆ ಎಂದು ತಿಳಿಸಿದರು.
ಅದರಲ್ಲೂ ಮಾಗಡಿಯಲ್ಲಿ ಹುಟ್ಟಲಿಕ್ಕೆ ನಾವು ಪುಣ್ಯ ಮಾಡಿರ್ಬೇಕು. ಅಂಥ ಮಾಗಡಿಯಲ್ಲಿ ಇಂಥ ಅದ್ಭುತವಾಗಿರತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಅಶೋಕ್ ಮತ್ತವರ ಸಂಗಡಿಗರು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥವರು ಶ್ರೀ ಶ್ರೀ ಮಲಯ ಶಾಂತಮುನಿ ದೇಶಿಕೇಂದ್ರ ಮಹಾ ಶಿವಾಚಾರ್ಯರು. ಅವರು ನಮ್ಮ ಕಡೆಯರವರು, ಹುನಗುಂದ ಕಡೆಯವರು. ಅವರು ವಿಜಯ ಮಹಾಂತೇಶ ಅನ್ನೋ ಹೆಸರಿನಲ್ಲಿ ಅವರು ಪೂರ್ವ ಪೂರ್ವಾಶ್ರಮದ ಹೆಸರು. ಅವರು ಬಾಗಲಕೋಟೆಯ ಬಸವೇಶ್ವರ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು ಅವರು. ಈಗ ಅವರು ಅಲ್ಲಿದ್ದಿದ್ರೆ ಪ್ರಾಯಶಃ ಪ್ರಿನ್ಸಿಪಾಲ್ರು ಆಗ್ತಿದ್ರೆ ಏನೋ. ಈಗ ಅವರು ಈ ಸ್ವಾಮಿಗಳಾಗಿದ್ದಾರೆ. ಶಿವಗಂಗಾ ಬೆಟ್ಟ ಶಿವಗಂಗಾ ಬೆಟ್ಟ ಹತ್ತು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆಯಲ್ಲ, ಅದು ನಾಲ್ಕು ಕಡೆಗೆ ನಾಲ್ಕು ರೀತಿ ಕಾಣಿಸ್ತಕ್ಕಂಥ ಅಪರೂಪದ ಬೆಟ್ಟ ಅದು. ಯಾವುದೋ ಶಿವಗಂಗೆ. ಇದು ಶಿವಗಂಗೆಯ ವಿಶೇಷ ಏನು?
ನೀವು ಬೇಲೂರು ನೋಡಿದ್ದೀರಿ, ಬೇಲೂರು, ಹಳೇಬೀಡು. ಆ ಬೇಲೂರು ಅಂದ ತಕ್ಷಣ ನಿಮಗೆ ನೆನಪಾಗ್ತಕ್ಕಂಥ ಹೆಸರು ಯಾರು? ಪಟ್ಟಮಹಿಷಿ, ರಾಣಿ ಶಾಂತಲೆ. ಶಾಂತಲೆ ಯಾರು? ಅವ್ರು ನಮ್ಮ ಕಡೆಯವರು, ಬಳ್ಳಿಗಾವೆ, ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆ. ಅವರು ಶಿಕಾರಿಪುರದಿಂದ ವಿಷ್ಣುವರ್ಧನನ್ನ ಲವ್ ಮಾಡಿ ಅವರು ದ್ವಾರ ಸಮುದ್ರಕ್ಕೆ ಬರುವಾಗ ಅಲ್ಲಿಂದ ಸಾವಿರಾರು ಶಿಲ್ಪಿಗಳನ್ನು ಕರ್ಕೊಂಡು ಬರ್ತಾರೆ. ಎಲ್ಲಿಗೆ? ಬೇಲೂರು ಹಳೆಬೀಡಿಗೆ. ಅಲ್ಲಿರ್ತಕ್ಕಂಥ ಅಪರೂಪದ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ ಶ್ರೇಯಸ್ಸು ಯಾರ್ದು ಅಂತಂದ್ರೆ ಮ ಶಾಂತಲೆ.
ಡಿವಿಜಿ ಮಂಕುತಿಮ್ಮನ ಕಗ್ಗದ ಗಾಯನ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಿ ಸನ್ಮಾನಿಸಲಾಯಿತು. ಇದೇ ವೇಳೆಯಲ್ಲಿ ಸಾಹಿತಿಗಳಿಗೆ ಹಾಗೂ ಮಾಧ್ಯಮದವರಿಗೆ ಸನ್ಮಾನಿಸಿ ಗೌರವಿಸಿದರು.
ಸರ್ ಇಲ್ಲಿ ಸರ್ ಹಾಗೇರಿ ಹಾಗೇರಿ. ಓಕೆ, ಹಾಂ, ಇಲ್ಲಿ ನೋಡಿ ಸರ್, ಕ್ಲೋಸ್ ಆಗಿ.
ನಂತರ ಡಿವಿಜಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ವೇದಿಕೆಯಿಂದ ಶ್ರೀ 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 ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿಗಳಿಗೆ ಡಿವಿಜಿ ಪ್ರಶಸ್ತಿ ಕೊಟ್ಟು ಸನ್ಮಾನಿಸಲಾಯಿತು. ನಂತರ ಪ್ರಶಸ್ತಿಗೆ ಭಾಜನರಾದ ಶ್ರೀ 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 ಮಲಯ ಶಾಂತಮುನಿ ಸ್ವಾಮೀಜಿಗಳು ಮಾತನಾಡಿ,
ಡಿ ವಿ ಜಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ವೇದಿಕೆ ಒಂದು ಮಹತ್ವಪೂರ್ಣವಾದಂಥ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದೆ. ಕನ್ನಡ ಸಾರಸ್ವತ ಲೋಕದಲ್ಲಿ ಡಿ ವಿ ಜಿ ಅವರು ಒಬ್ಬ ಋಷಿ ಕವಿ. ಒಂದು ಧರ್ಮ ಗ್ರಂಥಕ್ಕೆ ಸಮಾನವಾಗುವಂತಹ ಮಹತ್ವದ ಕೃತಿಯನ್ನು ಸಾರಸ್ವತ ಲೋಕಕ್ಕೆ ಕೊಟ್ಟಿರ್ತಕ್ಕಂಥವ್ರು. ಜೊತೆಗೆ ಕೃತಿ ರಚಿಸುವುದರ ಜೊತೆ ಜೊತೆಗೇನೆ ಆ ಒಂದು ರಚನೆಗೆ ತಮ್ಮ ಬದುಕನ್ನು ಕೂಡ ಸಮರ್ಪಣೆ ಮಾಡಿಕೊಂಡು ಅದರಂತೆ ನುಡಿದಂತೆ ನಡೆದಂತಹ ಅಪರ ಅಪರೂಪದ ಕವಿ ಶ್ರೀ ಡಿ ವಿ ಜಿ ಅವರು. ಅಂತೆಯೇ ಅಂಥವರ ಬಗ್ಗೆ ಗೌರವ ಇರಬೇಕಾದ್ರೆ ಈ ಪ್ರತಿಷ್ಠಾನದ ಎಲ್ಲ ಮನಸ್ಸುಗಳು ಕೂಡ ಆ ಒಂದು ಸಾಂಸ್ಕೃತಿಕ ಮನೋಭಾವದಿಂದ ಪ್ರಭಾವಿತರಾಗಿ ಒಂದು ಅವರ ಒಂದು ಜೀವನ ಮೌಲ್ಯವನ್ನು ಮತ್ತು ಸಂದೇಶವನ್ನು ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೂಡ ತಲುಪಿಸಬೇಕು ಅನ್ನುವಂಥ ಒಂದು ಮಹತ್ವದ ಉದ್ದೇಶದಿಂದ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ಸಂಸ್ಥೆ ಇದು. ಈ ಸಂಸ್ಥೆಯಲ್ಲಿ ಎಲ್ಲ ಯುವ ಮನಸ್ಸುಗಳು ಕೂಡ ಬಹಳ ಸದಭಿರುಚಿಯನ್ನು ಒಳಗೊಂಡಿರ್ತಕ್ಕಂಥವ್ರು. ಅಂಥವರು ಡಿ ವಿ ಜಿ ಅವರ ಒಂದು ಸಂದೇಶವನ್ನು ಸಾರುವಗೋಸ್ಕರವಾಗಿ ತಂದಿರತಕ್ಕಂಥ ಈ ಸಂಸ್ಥೆ ಬಹಳ ಅರ್ಥಪೂರ್ಣವಾದಂಥ ಕೆಲಸವನ್ನು ಮಾಡ್ತಾ ಇದೆ. ಅದರಲ್ಲಿ ಕೂಡ ಮಕ್ಕಳಿಗೆ ಡಿ ವಿ ಜಿ ಅವರ ಒಂದು ಸಂದೇಶವನ್ನು ತಲುಪಿಸುವ ಒಂದು ಕೆಲಸದಲ್ಲಿ ಅದು ಪ್ರವೃತ್ತರಾಗಿರ್ತಕ್ಕಂಥದ್ದು ಕಂಠಪಾಠದ ಮೂಲಕ ಆಗ್ಬೋದು, ಸಾಂಸ್ಕೃತಿಕ ಸ್ಪರ್ಧೆಗಳ ಮೂಲಕ ಆಗ್ಬೋದು, ಇಂತಹ ಒಂದು ಒಳ್ಳೆಯ ಕಾರ್ಯಗಳಲ್ಲಿ ಈ ಸಂಸ್ಥೆ ಮುಂದಾಗಿರ್ತಕ್ಕಂಥದ್ದು. ಸಂಸ್ಥೆಯ ಮೂಲಕವಾಗಿ ಒಳ್ಳೆಯ ಮನಸ್ಸುಗಳು ಹೊರಹೊಮ್ಮಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ತಾ, ಈ ಸಂದರ್ಭದಲ್ಲಿ ಡಿ ವಿ ಜಿ ಅವರ ಸಂಸ್ಮರಣೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಕನ್ನಡ ನಾಡಿನ ಅತ್ಯಂತ ಶ್ರೇಷ್ಠ ಸಾಹಿತಿ ಕುಂ ವೀರಭದ್ರಪ್ಪನವರನ್ನು ಆಮಂತ್ರಿಸಿ ಇವೆಲ್ಲ ಮಹತ್ವದ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ. ಇದೇ ರೀತಿಯಾಗಿ ಈ ಕಾರ್ಯಗಳು ಮುಂದುವರಿಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ನಿಮಗೆ ಪ್ರಶಸ್ತಿ ಬಗ್ಗೆ ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ತಮ್ಮ ಅನಿಸಿಕೆ? D V G D V G ಪ್ರಶಸ್ತಿ ಕೊಟ್ಟಿದಾರಲ್ಲ.
ಹಾಂ, ಭಾಳ ಸಂತೋಷ ಅನ್ನಿಸ್ತು. ಪ್ರಶಸ್ತಿಗಳು ಬಹುಶಃ ಇಂಥ ಸಾಂಸ್ಕೃತಿಕ ಮನಸ್ಸುಗಳು ಮತ್ತು ಸದಭಿರುಚಿಯ ವ್ಯಕ್ತಿಗಳು ಕೊಡುವಂಥ ಪ್ರಶಸ್ತಿಗೆ ವಿಶೇಷ ಮಾನ್ಯತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಈ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇವರಿಂದ ಇನ್ನೂ ನಾನು ಪ್ರಶಸ್ತಿ ಕೇವಲ ಕೀರ್ತಿಯನ್ನು ಕೊಡೋದ್ರ ಜೊತೆ ಜೊತೆಗೆ ನಮ್ಮನ್ನು ಆತ್ಮವಿಮರ್ಶೆಗೂ ಕೂಡ ತೊಡಗಿಸುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ನಂತರದಲ್ಲಿ ಈ ಕಾರ್ಯಕ್ರಮ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸಿದ್ದೇಶ್ವರ್ ಮಾತನಾಡಿ, ಈ ದಿನ ಕಾರ್ಯಕ್ರಮ ತುಂಬಾ ಯಶಸ್ಸು ಕಂಡಿದೆ. ಇದಕ್ಕೆ ಕಾರಣರಾದ ಡಿವಿಜಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ವೇದಿಕೆಯ ಎಲ್ಲ ಪದಾಧಿಕಾರಿಗಳಿಗೆ ಪ್ರಶಂಸೆ ನೀಡಿದರು.
ಡಿ ವಿ ಜಿಯ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಮಾಗಡಿ ತಾಲೂಕಿನಲ್ಲಿ ಇವತ್ತೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆದಿದೆ. ಇದು ನನಗೆ ಬಹಳ ಸಂತೋಷವನ್ನ ಕೊಟ್ಟಂತ ಕಾರ್ಯಕ್ರಮ. ಯಾಕಪ್ಪ ಅಂದ್ರೆ, ಪರಮಪೂಜ್ಯ ಸ್ವಾಮೀಜಿಗಳನ್ನ ಡಿ ವಿ ಜಿ ಪ್ರಶಸ್ತಿಗೆ ಆಯ್ಕೆ ಮಾಡಿ ಗೌರವಿಸಿದ್ದು ಒಂದಾದ್ರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಂ ವೀರಭದ್ರಪ್ಪನವರನ್ನ ಕರೆಸಿ ಈ ವೇದಿಕೆಗೆ ಅಲಂಕಾರ ಮಾಡಿದ್ದು ಎರಡನೇದು. ಮೂರನೇದಾಗಿ, ಈ ತರದ ವ್ಯಕ್ತಿಗಳನ್ನ ಕರೆಸೋದ್ರಿಂದ ಏನಾಗ್ತದೆ, ನಮ್ಮ ಮಾಗಡಿ ತಾಲೂಕಿನ ಮಕ್ಕಳಿಗೆ ಈ ತರದ ಆದರ್ಶ ವ್ಯಕ್ತಿಗಳು ಮೌಲ್ಯಗಳಾಗಿ ಅವ್ರ ಬದುಕಿನಲ್ಲೂ ಕೂಡ ಉದಾತ್ತವಾಗಿರ್ತಕ್ಕಂಥ ಚಿಂತನೆಗಳು ಮೂಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಉದ್ದೇಶಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ನಮ್ಮ ಅಶೋಕ್ ಅವರು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದಾಗ ನಾನು ಎಲ್ಲ ರೀತಿಯ ಸಹಕಾರವನ್ನು ನಿನಗೆ ಕೊಡ್ತೀನಿ, ಇದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿ ಒತ್ತಾಸೆಯಾಗಿ ನಿಂತು ಮಾಡಿದ ಉದ್ದೇಶ, ನಮ್ಮ ತಾಲೂಕಿನ ಮಕ್ಕಳು ಮುಂದಿನ ದಿನಗಳಲ್ಲಿ ಈ ತರದ ಉದಾತ್ತ ಮೌಲ್ಯಗಳನ್ನು ಬೆಳೆಸಿಕೊಂಡು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು, ಮಾಗಡಿ ತಾಲೂಕಿನ ಕೀರ್ತಿಯನ್ನ ಎಲ್ಲೆಡೆ ಪಸರಿಸುವಂತಹ ವ್ಯಕ್ತಿಗಳಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮಕ್ಕಳು ತುಂಬಾ ಚೆನ್ನಾಗಿ ಭಾಗವಹಿಸಿದ್ದಾರೆ. ಅದಕ್ಕೆ ಮಾಧ್ಯಮ ಸನ್ಮಿತ್ರರು ತಾವೆಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಸಹಕಾರವನ್ನ ಕೊಟ್ಟಿದ್ದೀರಿ. ಸೊ ಈ ಕಾರ್ಯಕ್ರಮಗಳು, ಈ ತರದ ಕಾರ್ಯಕ್ರಮಗಳು ನಮಗೆ ಇನ್ನಷ್ಟು ಶಕ್ತಿಯನ್ನ, ಚೈತನ್ಯವನ್ನ ಕೊಡ್ತವೆ ಅಂತ ಹೇಳಿ ಭಾವಿಸಿದ್ದೇನೆ. ಈ ಕಾರ್ಯಕ್ರಮ ತುಂಬಾ ಅತ್ಯುತ್ತಮವಾಗಿ ಮೂಡಿಬರಲಿ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ.
ಈ ಸಂದರ್ಭದಲ್ಲಿ B E O Siddeshwar, Ashok, Kalpana Shivanna, Maruti group of ಇನ್ಸ್ಟಿಟ್ಯೂಟ್ನ ಸಂಸ್ಥಾಪಕರಾದ ಗಂಗರಾಜು, ಶಿಕ್ಷಕರುಗಳಾದ ಚಂದ್ರಶೇಖರ್, ಜಯರಾಮ್, ಪ್ರಕಾಶ್, ಶಾಲಾ ಮಕ್ಕಳುಗಳು ಭಾಗವಹಿಸಿದರು. ಇದು ಈ ಹೊತ್ತಿನ ಮಾಗಡಿ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ವೀಕ್ಷಿಸಿ ನಿಮ್ಮ ಓಂ ಟಿವಿಯಲ್ಲಿ. ವಂದನೆಗಳು.